ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa.comನ Full News ಗೆ ಸ್ವಾಗತ. ನಾನು Amar Prasad. Israel ಮತ್ತು Iran ನಡುವಿನ ಹೊಡೆದಾಟ ಪ್ರತಿ ಕ್ಷಣ ಕ್ಷಣಕ್ಕೂ ತಾರಕಕ್ಕೇರ್ತಾ ಇದೆ. ದೊಡ್ಡ ಹೇಳಿಕೆ ಕೊಟ್ಟಿದೆ Iran. ಈಗ ಶೀಘ್ರ ಇಸ್ರೇಲಿ ಪ್ರಧಾನಮಂತ್ರಿ ಬೆಂಜಮಿನ್ ನೆತನ್ಯಾಹು ಅವರನ್ನ ಹತ್ಯೆ ಮಾಡ್ತೀವಿ ಅಂತ Iran ಅನೌನ್ಸ್ ಮಾಡಿದೆ. ಇರಾನ್ನ ಇಂಟೆಲಿಜೆನ್ಸ್ ಮಿನಿಸ್ಟರ್ ಈ ಹೇಳಿಕೆ ಕೊಟ್ಟಿದ್ದು, ಮೊದಲು Israel ನ ಸೇನಾ ಮುಖ್ಯಸ್ಥನನ್ನ ಮುಗಿಸ್ತೀವಿ, ಬಳಿಕ ಶೀಘ್ರ ಇಸ್ರೇಲಿ PM ನೆತನ್ಯಾಹುರನ್ನ ಕೂಡ ಎಲಿಮಿನೇಟ್ ಮಾಡ್ತೀವಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಓಪನ್ ಬೆದರಿಕೆ. ಖಾಮಿನೈ ಆಡಳಿತವನ್ನ ಅಂತ್ಯ ಮಾಡ್ತೀವಿ ಅನ್ನೋ ರೀತಿ Israel ಪ್ರಧಾನಿ ಹೇಳಿಕೆ ಕೊಟ್ಟ ಬೆನ್ನಲ್ಲೇ ಈ ಬೆದರಿಕೆ ಇರಾನ್ನಿಂದ ಬಂದಿದೆ. ಮತ್ತೊಂದು ಕಡೆ ಖಾಮಿನೈ ಸುರಕ್ಷಿತ ಜಾಗದಲ್ಲಿ ಅಡಗಿ ಕೂತಿದ್ದಾರೆ ಅಂತ Iran ಅಧಿಕಾರಿಗಳು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. Israel ಮೇಲೆ Iran ದಾಳಿ ಮಾಡಿದ ಬೆನ್ನಲ್ಲೇ ಅವರಿಗೆ ಭದ್ರತೆಯನ್ನು ಹೆಚ್ಚು ಮಾಡಲಾಗಿದೆ. ಅವರು ಇನ್ನೂ ಸುರಕ್ಷಿತ ಜಾಗಕ್ಕೆ ಹೋಗಿ ಸೇಫ್ ಆಗಿ ಇದ್ದಾರೆ ಅಂತ ಹೇಳಿಕೆಯನ್ನ ಇರಾನೇ ಕೊಟ್ಟಿದೆ. ಈ ನಡುವೆ Israel ನಾಯಕರಿಂದಲೂ Iran ಮೇಲೆ ಭೀಕರ ದಾಳಿ ಮಾಡಬೇಕು ಅನ್ನೋ ಪ್ರೆಷರ್ ಜಾಸ್ತಿ ಆಗ್ತಾ ಇದೆ. Israel ನ ಹಿರಿಯ ಅಧಿಕಾರಿಯೊಬ್ಬರು ಖಾಮಿನೇಯನ್ನ ಹತ್ಯೆ ಮಾಡೋದು ಈಗ ಅತ್ಯಂತ ಅಗತ್ಯ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆತ Israel ಮೇಲಿನ ದಾಳಿಗೆ ಆದೇಶ ಕೊಟ್ಟಿದ್ದಾನೆ, ಆತನನ್ನೇ ನೆಕ್ಸ್ಟ್ ಟಾರ್ಗೆಟ್ ಮಾಡಬೇಕು ಅಂತ ಆ ಆಫೀಸರ್ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಇಸ್ರೇಲಿ ಮಾಜಿ ಪ್ರಧಾನಿ ನೆಫ್ತಾಲಿ ಬೆನೆಟ್ ಕೂಡ ಇದು Iran ಮಾಡಿರೋ ಭಯಾನಕ ತಪ್ಪು ಅಂತ ಹೇಳಿದ್ದಾರೆ. Middle East ನ ಮುಖವನ್ನೇ ನಾವೀಗ ಚೇಂಜ್ ಮಾಡ್ತೀವಿ, 50 ವರ್ಷಗಳಲ್ಲೇ ಇದು ಅತಿದೊಡ್ಡ ಅವಕಾಶ ಅಂತ ಹೇಳಿದ್ದಾರೆ. ಅಲ್ಲದೆ ಇದೇ ಸಂದರ್ಭವನ್ನು ಉಪಯೋಗಿಸಿಕೊಂಡು Israel ಇರಾನಿನ ಅಣ್ವಸ್ತ್ರ ಕಾರ್ಯಕ್ರಮಗಳನ್ನು ಕೂಡ ನಾಶ ಮಾಡಬೇಕು, ನ್ಯೂಕ್ಲಿಯರ್ ಫೆಸಿಲಿಟಿಗಳನ್ನು ಕ್ರ್ಯಾಶ್ ಮಾಡಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಈ ಮೂಲಕ ಖಾಮೆನೈ ಆಡಳಿತವನ್ನು ಕಿತ್ತು ಒಗೆದು Iran ಅಣು ಕಾರ್ಯಕ್ರಮಗಳನ್ನು ನಾಶ ಮಾಡಿ ಅಂತ Israel ಒಳಗೆ ದೊಡ್ಡ ಕೂಗು ಈಗ ಬಂದಂತಾಗಿದೆ. ಈ ನಡುವೆ ವಿಶ್ವಸಂಸ್ಥೆಯ ಮುಖ್ಯಸ್ಥರಿಗೆ Israel ಬ್ಯಾನ್ ಹೇರಿದೆ. ಆತ ಉಗ್ರರ ಪರವಾಗಿದ್ದಾರೆ. Israel ಮೇಲೆ Iran ಇಷ್ಟು ದೊಡ್ಡ ದಾಳಿ ಮಾಡಿದ್ರೂ ಕೂಡ ಅವರು ಖಂಡಿಸಿಲ್ಲ. ಹಾಗಿರುವಾಗ ನಮ್ಮ ನೆಲಕ್ಕೆ ಆತ ಕಾಲಿಡೋಕೆ ಅರ್ಹನಲ್ಲ ಅಂತ ಇಸ್ರೇಲಿ ಸರ್ಕಾರ ವಿಶ್ವಸಂಸ್ಥೆಯ ಮುಖ್ಯಸ್ಥರಿಗೆ ಬ್ಯಾನ್ ಅಂತ ಆದೇಶ ಹೊರಡಿಸಿದೆ. ಇನ್ನು ಲೆಬನಾನ್ನಲ್ಲಿ ಭೂಸೇನೆ ನುಗ್ಗಿಸಿರೋ Israel ಈಗ ನಮ್ಮ ಸೈನಿಕರೊಬ್ಬರ ಪ್ರಾಣಹಾನಿಯಾಗಿದೆ ಅಂತ ಇದೇ ಮೊದಲ ಬಾರಿಗೆ ಅನೌನ್ಸ್ ಮಾಡಿದೆ. ಈ ನಡುವೆ Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ತುರ್ತು ಸಭೆ ನಡೆಸಿದ್ದಾರೆ. ಟೆಲ್ ಅವೀವ್ನ ಸೆಕ್ಯೂರಿಟಿ ಚೀಫ್ ಶಿನ್ಬೆಟ್ ಅಂದರೆ Israel ನ ಆಂತರಿಕ ಗುಪ್ತಚರ ಸಂಸ್ಥೆ ಶಿನ್ಬೆಟ್ನ ಮುಖ್ಯಸ್ಥರು ಹಾಗೂ ಎಕ್ಸ್ಟರ್ನಲ್ ಇಂಟೆಲಿಜೆನ್ಸ್ ಏಜೆನ್ಸಿ ಮೊಸಾದ್ನ ಡೈರೆಕ್ಟರ್ ಡೇವಿಡ್ ಬರ್ನಿಯಾ ಹಾಗೂ ಸೇನಾ ಮುಖ್ಯಸ್ಥ ಹೆರ್ಜಿ ಹಲೇವಿ ಕೂಡ ಇದರಲ್ಲಿ ಪಾಲ್ಗೊಂಡಿದ್ರು. ಏನೋ ಹೆಜ್ಬುಲಾಗಳ ಪೇಜರ್ ದಾಳಿ ಈಗ ಭಾರತದಲ್ಲೂ ಕೂಡ ಭೀತಿ ಹುಟ್ಟಿಸಿದೆ. ಇತ್ತೀಚೆಗೆ ನ್ಯಾಷನಲ್ ಸೆಕ್ಯೂರಿಟಿ ಕಾರಣದಿಂದಾಗಿ China ನಿರ್ಮಿತ ಸಿಸಿ ಕ್ಯಾಮೆರಾಗಳ ಬಳಕೆ ಮಾಡೋದನ್ನ ಕೇಂದ್ರ ಸರ್ಕಾರ ನಿರ್ಬಂಧಿಸುತ್ತೆ. ಅದಕ್ಕಾಗಿ ಹೊಸ ಪಾಲಿಸಿಗಳನ್ನು ಅಕ್ಟೋಬರ್ 8ನೇ ತಾರೀಕು ತರುತ್ತೆ ಅನ್ನೋ ಮಾಹಿತಿ ಇತ್ತು. ಇದರ ಬೆನ್ನಲ್ಲೇ ಇದೀಗ ಕೇಂದ್ರ ಸರ್ಕಾರ ಚೀನಿ ನಿರ್ಮಿತ ಸ್ಮಾರ್ಟ್ ಮೀಟರ್ಗಳು, ಪಾರ್ಕಿಂಗ್ ಸೆನ್ಸಾರ್ಗಳು, ಡ್ರೋನ್ ಬಿಡಿ ಭಾಗಗಳು ಹಾಗೂ ಲ್ಯಾಪ್ಟಾಪ್ ಕಂಪ್ಯೂಟರ್ಗಳ ಬಗ್ಗೆ ಗಂಭೀರ ಚಿಂತನೆ ನಡೆಸ್ತಾ ಇದೆ ಅಂತ ಹೇಳಲಾಗಿದೆ. ಇವುಗಳಿಂದಲೂ ದೇಶದ ಭದ್ರತೆಗೆ ಅಪಾಯ ಇದೆ ಅಂತ ಹೇಳಿ ಸಿಸಿ ಕ್ಯಾಮೆರಾಗಳನ್ನು ಬ್ಯಾನ್ ಮಾಡೋದ್ರ ಜೊತೆಗೆ ಇವುಗಳನ್ನು ನಿರ್ಬಂಧಿಸುವ ಸಾಧ್ಯತೆ ಇದೆ ಅನ್ನೋ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಇವುಗಳ ಬಳಕೆಗೆ ಈ ತಿಂಗಳೇ ಸರ್ಕಾರ ಹೊಸ ಗೈಡ್ಲೈನ್ಸ್ ಅನ್ನ ಜಾರಿ ಮಾಡೋಕೆ ಹೊರಟಿದೆ. China ದಿಂದ ಆಮದು ಮಾಡಿಕೊಳ್ಳೋದನ್ನ ಕಮ್ಮಿ ಮಾಡೋಕೆ ಭಾರತ ಮುಂದಾಗ್ತಿದೆ ಅಂತ ಹೇಳಲಾಗ್ತಾ ಇದೆ. ಅಂದಹಾಗೆ ಭಾರತದಲ್ಲಿ ಸುಮಾರು 50%ನಷ್ಟು ಅರ್ಧಕ್ಕರ್ಧ ಎಲೆಕ್ಟ್ರಾನಿಕ್ ವಸ್ತುಗಳು ನಾವು ಬಾಯ್ಕಾಟ್ China ಅನ್ನೋ China ದಿಂದಲೇ ಬರ್ತಾ ಇವೆ, ತಗೊಂಡು ಯೂಸ್ ಮಾಡ್ತಾ ಇದ್ದೀವಿ. ಮೊಬೈಲ್ ಫೋನ್ನಿಂದ ಹಿಡಿದು ಕ್ಯಾಮೆರಾ ಬಿಡಿ ಭಾಗಗಳ ತನಕ ಎಲ್ಲವೂ China ಮೂಲದ್ದು. ಹೀಗಾಗಿ ಹೊಸ ತಲೆಮಾರಿನ ಈ ಯುದ್ಧ ಕಾಲದಲ್ಲಿ China ಕೂಡ ಇಂತಹದ್ದೇ ಯೋಜನೆ ಮಾಡಿದ್ರೆ ಹೇಗೆ ಅಂತ ತುಂಬ ಜನ ನಮ್ಮ ವೀಕ್ಷಕರಲ್ಲೂ ಕೂಡ ಕೆಲವರು ಕಾಮೆಂಟ್ ಮಾಡಿ ಹೇಳಿದರು. ಈಗ ಸರ್ಕಾರ ಕೂಡ ಈ ಬಗ್ಗೆ ಗಂಭೀರ ಚಿಂತನೆ ನಡೆಸ್ತಾ ಇದೆಯಂತೆ. China ದಿಂದ ಬರೋ ವಸ್ತುಗಳನ್ನು ಹೆಚ್ಚು ಚೆಕ್ ಮಾಡೋದ್ರ ಬಗ್ಗೆ, ಪರಿಶೀಲಿಸೋ ಬಗ್ಗೆ ಕೂಡ ಭಾರತ ಯೋಚನೆ ಮಾಡ್ತಿದೆ ಅಂತ ಗೊತ್ತಾಗಿದೆ. ಇನ್ನು ಈ ಥರ ಮಾಡೋದ್ರಿಂದ ಸ್ಥಳೀಯ ಕಂಪನಿಗಳಿಗೆ ಬೂಸ್ಟ್ ಕೂಡ ಸಿಕ್ಕಂತಾಗುತ್ತೆ ಅನ್ನೋ ಲೆಕ್ಕಾಚಾರ ಇದೆ. ಆದರೆ ಈ ರೀತಿ ಮಾಡಿದ ತಕ್ಷಣ ಆಗಲ್ಲ, ಸ್ಥಳೀಯ ಕಂಪನಿಗಳು ಕೂಡ China ಲೆವೆಲ್ಗೆ ಕಾಂಪಿಟೇಟಿವ್ ಆಗಿ ವರ್ತಿಸೋಕೆ ಶುರು ಮಾಡಬೇಕು. ಆಂಟ್ರಪ್ರಿನರ್ಶಿಪ್ ಇಲ್ಲೂ ಕೂಡ ಆ ರೀತಿಯಲ್ಲಿ ಬೆಳಿಬೇಕು. ಅದಕ್ಕೆ ಪೂರಕವಾದ ವಾತಾವರಣವನ್ನು ಕೂಡ ಸರ್ಕಾರ ನಿರ್ಮಾಣ ಮಾಡಬೇಕು. ಬಿಸ್ನೆಸ್ ಮಾಡೋರಿಗೆ ನೂರಾರು ನಿಯಮಗಳನ್ನು ಹಾಕಿ ಅವ್ರಿಗೆ ತಲೆ ಮೇಲೆ ತಕ್ಷಣ ತಲೆ ಮೇಲೆ ಹೊಡೆದು ಕೂರಿಸಿ ನೀವು is of doing business ಇನ್ನೂ ಇಂಪ್ರೂವ್ ಆಗಲಿಲ್ಲ ಅಂತ ಹೇಳಿದ್ರೆ ಬರೀ ಬ್ಯಾನ್ ಮಾಡ್ಕೊಂಡು ದೇಶಿಯಾಗಿ ತಯಾರಿಸಿ ಅಂದ ತಕ್ಷಣ ಉತ್ಪತ್ತಿ ಆಗಿಬಿಡೋದಿಲ್ಲ. ಏನೋ Karnataka ದಲ್ಲಿ ಮತ್ತೊಂದು ಶಾಕಿಂಗ್ ಘಟನೆ ಈಗ ವರದಿಯಾಗ್ತಾ ಇದೆ. ಕೆಲ ದಿನಗಳ ಹಿಂದಷ್ಟೇ ಪಾಕ್ ಮೂಲದ ಒಂದು ಫ್ಯಾಮಿಲಿಯನ್ನ Bengaluru ಲ್ಲಿ ಪೊಲೀಸರು ಅರೆಸ್ಟ್ ಮಾಡಿದ್ರು. ಈಗ ಮತ್ತೊಂದು ಕೇಸ್, ಪಾಕ್ ಮೂಲದ ಮಹಿಳೆಯ ಫ್ಯಾಮಿಲಿಯನ್ನ ಈಗ ಹಿಡಿಯಲಾಗಿದೆ, ಅರೆಸ್ಟ್ ಮಾಡಲಾಗಿದೆ. ಇವರು ಕೂಡ ಹಿಂದೂ ಹೆಸರನ್ನ ಇಟ್ಕೊಂಡು ದಾವಣಗೆರೆಯ ಶಿವಕುಮಾರ ಸ್ವಾಮಿ ಬಡಾವಣೆಯಲ್ಲಿ ಕದ್ದು ಮುಚ್ಚಿ ವಾಸ ಆಗಿಬಿಟ್ಟಿದ್ರು, ಸೆಟ್ಲ್ ಆಗಿಬಿಟ್ಟಿದ್ರು ಅಲ್ಲಿ. ಈಕೆಯನ್ನ Pakistan ಮೂಲದ ಫಾತಿಮಾ ಅಂತ ಈಗ ಗುರುತಿಸಲಾಗಿದೆ. ದಾವಣಗೆರೆಯ ಅಲ್ತಾಫ್ ಜೊತೆ ಈಕೆ ಮದುವೆ ಕೂಡ ಆಗಿಬಿಟ್ಟಿದ್ಲು. ಆಮೇಲೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ವಾಸ್ತವ್ಯ ಹೂಡಿದ್ಲು ಅಂತ ಪೊಲೀಸರು ಹೇಳಿದ್ದಾರೆ. ಇನ್ನು ಹನೀಫ್ ಅನ್ನೋದನ್ನ ಕೂಡ ಬಂಧಿಸಲಾಗಿದೆ. ಈತ ಕೂಡ Pakistan ದವನಾಗಿದ್ದು ಹನೀಫ್ ಸೊಸೆ, ಮಗಳು, ಅಳಿಯ ಎಲ್ಲರನ್ನ ಕೂಡ ಈಗ ಹಿಡ್ಕೊಂಡು ಹೋಗಿದ್ದಾರೆ ಪೊಲೀಸರು. ಮತ್ತೊಂದು ಕಡೆ ಜಿಗಣಿಯಲ್ಲಿ ಪಾಕ್ ಪ್ರಜೆಗಳನ್ನ ಬಂಧಿಸಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ತನಿಖೆ ನಡೆಸೋಕೆ ಪೊಲೀಸರ 4 ಟೀಮ್ಗಳನ್ನ ರಚಿಸಲಾಗಿದೆ. ಡಿವೈಎಸ್ಪಿ ಮೋಹನ್ ಕುಮಾರ್ ನೇತೃತ್ವದಲ್ಲಿ 4 ತಂಡಗಳನ್ನ ರಚಿಸಲಾಗಿದೆ. ಈ ತನಿಖಾ ತಂಡಗಳು ದಿಲ್ಲಿ, ಚೆನ್ನೈ, ಬೆಳಗಾವಿ, ಮುಂಬೈ ಸೇರಿದ ಹಾಗೆ ಹಲವಾರು ಕಡೆಗಳಿಗೆ ಹೋಗಿ ಮಾಹಿತಿಯನ್ನು ಕಲೆ ಹಾಕ್ತಾರೆ. Pakistan ಪ್ರಜೆಗಳಿಗೆ ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಮಾಡಿಕೊಟ್ಟೋರು ಯಾರು ಅಂತ ಕೂಡ ಈಗ ತನಿಖೆ ನಡೆಸ್ತಾ ಇವರು. ಏನೋ ಸಿಎಂ Siddaramaiah ರನ್ನ ಸಂಕಷ್ಟಕ್ಕೆ ದೂಡಿರೋ ಮೂಡಾ ಹಗರಣ ಸಂಬಂಧ ಹೊಸ ಅಪ್ಡೇಟ್ ಸಿಕ್ಕಿದೆ. ಮೂಡಾ ಮಂಜೂರು ಮಾಡಿದ್ದ 14 ನಿವೇಶನಗಳನ್ನ ಸಿಎಂ ಪತ್ನಿ ಪಾರ್ವತಿ ವಾಪಸ್ ಕೊಡೋಕೆ ಕಾರಣ ಹಿರಿಯ ವಕೀಲ ಹಾಗೂ ಕೇಂದ್ರದ ಮಾಜಿ ಸಚಿವ ಕಪಿಲ್ ಸಿಬಲ್ ಅಂತ ಹೇಳಲಾಗ್ತಿದೆ. ಇವರ ಸಲಹೆ ಮೇರೆಗೆ ಪಾರ್ವತಿ ನಿವೇಶನಗಳನ್ನು ಒಪ್ಪಿಸೋಕೆ ನಿರ್ಧಾರ ಮಾಡಿದ್ರು ಅಂತ ಕೆಲ ಮೂಲಗಳಿಂದ ಮಾಹಿತಿ ಲಭ್ಯ ಆಗ್ತಾ ಇದೆ. ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಪ್ರಾಸಿಕ್ಯೂಷನ್ಗೆ ಕೊಟ್ಟಿರೋ ಅನುಮತಿ ರದ್ದಾಗದ ಕಾರಣ ಹಾಗೂ Siddaramaiah ವಿರುದ್ಧ ಜಾರಿ ನಿರ್ದೇಶನಾಲಯ ECIR ದಾಖಲು ಮಾಡಿಕೊಂಡಿರೋ ಹಿನ್ನೆಲೆಯಲ್ಲಿ ಕಪಿಲ್ ಸಿಬಲ್ ಈ ರೀತಿ ಸೂಚಿಸಿದ್ದಾರೆ ಅಂತ ಹೇಳಲಾಗಿದೆ. ಅಲ್ಲದೆ ಹೈಕಮಾಂಡ್ ಸೈಟ್ ಹಿಂದಿರುಗಿಸಿ ಬಿಡಿ ಅಂತ ಸೂಚನೆ ಕೊಟ್ಟಿತ್ತು ಅನ್ನೋ ಸುದ್ದಿ ಕೂಡ ಬರ್ತಾ ಇದೆ. ಇತ್ತ ಕಿತ್ತೂರು ಉತ್ಸವದ ಜ್ಯೋತಿ ಬೆಳಗೋ ವೇಳೆ ಸಿಎಂ ಬಟ್ಟೆಗೆ ಬೆಂಕಿ ತಾಗಿದೆ. ಇದನ್ನು ಗಮನಿಸಿದ ಅವರ ಗನ್ಮ್ಯಾನ್ ಕೂಡಲೇ ಬೆಂಕಿಯನ್ನ ನಂದಿಸಿದ್ದಾರೆ. ವಿಧಾನಸೌಧದ ಮುಂಭಾಗದಲ್ಲಿ ನಡೆದ ಕಿತ್ತೂರು ಉತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ಕೊಡುವ ವೇಳೆ ಈ ಘಟನೆ ಆಯಿತು. ಇನ್ನು ಕೈಯಲ್ಲಿ ರಾಷ್ಟ್ರಧ್ವಜವನ್ನ ಹಿಡ್ಕೊಂಡು Siddaramaiah ನವರ ಕಾಲಿನ ಬೂಟುಗಳನ್ನು ಅವರ ಕಾರ್ಯಕರ್ತನೊಬ್ಬ ರಿಮೂವ್ ಮಾಡಿದ್ದಾರೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು ತೀವ್ರ ಟೀಕೆ, ಆಕ್ಷೇಪ ಕೂಡ ವ್ಯಕ್ತ ಆಗಿದೆ. ಇನ್ನು Bengaluru ಲ್ಲಿ ಭಯಾನಕ ಘಟನೆಯೊಂದಾಗಿದೆ. ಪ್ರಯಾಣಿಕನೊಬ್ಬ BMTC bus ಕಂಡಕ್ಟರ್ಗೆ ಚಾಕು ಹಾಕಿಬಿಟ್ಟಿದ್ದಾನೆ. ಘಟನೆ Bengaluru ಇನ ವೈಟ್ ಫೀಲ್ಡ್ ಬಳಿಯಾಗಿದೆ. ಜಾರ್ಖಂಡ್ ಮೂಲದ ಹರ್ಷ್ ಸಿನ್ಹಾ ಅನ್ನೋ 25 ವರ್ಷದ ಹುಡುಗ ಈ ಕೃತ್ಯವನ್ನು ಮಾಡಿದ್ದಾನೆ. BMTC ಓರ್ವ ಬಸ್ನಲ್ಲಿ ಸಿನ್ಹಾ ಪ್ರಯಾಣ ಮಾಡುತ್ತಿರುವಾಗ Bus Conductor 45 ವರ್ಷದ ಯೋಗೇಶ್ ಬಾಗಿಲ ಬಳಿ ನಿಂತ್ಕೋಬೇಡ, ಒಳಗೆ ಹೋಗು ಅಂತ ಹೇಳಿದ್ದಾರೆ. ಈ ವೇಳೆ ಮಾತಿಗೆ ಮಾತು ಬೆಳೆದು ಸಿನ್ಹಾ ಅನ್ನೋ ಈ ದುಷ್ಟ ಕಂಡಕ್ಟರ್ಗೆ ಚಾಕು ಹಾಕಿಬಿಟ್ಟಿದ್ದಾನೆ. ಫಸ್ಟ್ ಆಫ್ ಆಲ್ ಆತ ಮಾರಕಾಸ್ತ್ರ ಇಟ್ಕೊಂಡು ಬಸ್ಸಲ್ಲಿ ಓಡಾಡಿರೋದೇ ತಪ್ಪು. ಅದನ್ನ ಈಗ ಕಂಡಕ್ಟರ್ಗೆ ಹಾಕಿ ಈ ಥರ ಪ್ರಯಾಣಿಕರಿಗೂ ಚಾಕು ಹಾಕ್ತೀನಿ ಅಂತ ಹೆದರಿಸಿ ಪರಾರಿ ಹೋಗೋಕೆ ಪ್ರಯತ್ನ ಪಟ್ಟಿದ್ದಾನೆ. ಆದರೆ ಬಸ್ ಡ್ರೈವರ್ ಬಾಗಿಲನ್ನು ಲಾಕ್ ಮಾಡಿದ್ದಾರೆ. ಒಳಗೆ ಸಿಕ್ಕಾಕೊಂಡ ಸಿನ್ಹಾ ಸುತ್ತಿಗೆ ಹಿಡ್ಕೊಂಡು ಬಸ್ ಧ್ವಂಸ ಮಾಡೋಕ್ಕೂ ಕೂಡ ಪ್ರಯತ್ನ ಪಟ್ಟಿದ್ದಾನೆ. ಸುತ್ತಿಗೆ ಕೂಡ ಇತ್ತು. ಅಷ್ಟರಲ್ಲಿ ರಕ್ತಸ್ರಾವ ಕೂಡ ಶುರುವಾಗಿತ್ತು ಕಂಡಕ್ಟರ್ಗೆ. ಹತ್ತಿರದ ಆಸ್ಪತ್ರೆಗೆ ಅವರನ್ನು ದಾಖಲು ಮಾಡಲಾಗಿದೆ. ಸದ್ಯ ಇವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ, ಚಿಕಿತ್ಸೆ ಪಡ್ಕೊಳ್ತಿದ್ದಾರೆ. ಈ ಸಿನ್ಹಾನನ್ನ ಪೊಲೀಸರು ಈಗ ಅರೆಸ್ಟ್ ಮಾಡಿದ್ದಾರೆ. BPO ಕಂಪನಿಯಲ್ಲಿ ಟೆಲಿ ಪರ್ಫಾರ್ಮೆನ್ಸ್ನಲ್ಲಿ ಈತ ಕೆಲಸ ಮಾಡ್ತಾ ಇದ್ದ. BPOದಲ್ಲಿ ಕೆಲಸ ಮಾಡ್ತಿದ್ದ ವ್ಯಕ್ತಿ ಸುತ್ತಿಗೆ ಚಾಕುಗಳಲ್ಲಿ ಹಿಡ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದ ಅಂತ ನಿಮಗೆ ಪ್ರಶ್ನೆ ಬರಬಹುದು. BPO ಬಿಟ್ಟು ಕಾರ್ಪೆಂಟ್ರಿ ಕೆಲಸ ಅಥವಾ ಏನಾದರೂ ಕಟ್ಟಡ ಕಾರ್ಮಿಕನ ಕೆಲಸಕ್ಕಿಂತ ಮುಂದಾಗಿದ್ನ, ಕೆಲಸದ ಪರ್ಪಸ್ಗೆ ಅದನ್ನು ಇಟ್ಕೊಂಡಿದ್ನ ಅನ್ನೋ ಪ್ರಶ್ನೆ ಕೂಡ ನಿಮಗೆ ಮೂಡ್ಬೋದು. ಅಲ್ಲ, BPOದಲ್ಲಿ ಕೆಲಸ ಮಾಡ್ತಿದ್ದಾಗ ಅಲ್ಲಿನ ಮ್ಯಾನೇಜರ್ ಜೊತೆ ಜಗಳ ಆಗಿತ್ತಂತೆ. ಜಗಳ ಬರೀ ಕಿತ್ತಾಡ್ತಿದ್ದಂತೆ ಯಾವಾಗಲೂ ಈತ, ಯಾವಾಗಲೂ ಕೂಡ ಸಿಟ್ಟು ಮಾಡ್ಕೊಳ್ತಿದ್ದಂತೆ. ಅದಕ್ಕೆ ಜಾಬ್ನಿಂದ ತೆಗೆದು ಹಾಕಿದ್ರಂತೆ. ಆತನ ಬುರುಡೆ ಹೊಡೆಯೋಕೆ ಅಂತಲೇ ಸ್ಕೀಮ್ ಹಾಕೊಂಡು ಬ್ಯಾಗಲ್ಲಿ ಸುತ್ತಿಗೆ ಮತ್ತು ಚಾಕು ಇಟ್ಕೊಂಡು ಹೋಗ್ತಿದ್ದ ಅನ್ನೋದು ಕೂಡ ಈಗ ಮಾಹಿತಿ ಲಭ್ಯ ಆಗ್ತಾ ಇದೆ. Renukaswamy ಕೊಲೆ ಪ್ರಕರಣದಲ್ಲಿ 3 ಆರೋಪಿಗಳು ಜೈಲಿನಿಂದ ಹೊರಬಂದಿದ್ದಾರೆ. A16 ಆರೋಪಿ ನಂಬರ್ 16 ಕೇಶವಮೂರ್ತಿ, A15 Karthik ಮತ್ತು A17 Nikhil ಬಿಡುಗಡೆಯಾಗಿದ್ದಾರೆ. ಜಾಮೀನು ಪಡೆದ ಇವರ ಕುಟುಂಬಸ್ಥರಿಗೆ ಕೋರ್ಟ್ 2 ಲಕ್ಷ ರೂಪಾಯಿ ಹಣ ಹಾಗೂ ಇಬ್ಬರು ಶ್ಯೂರಿಟಿದಾರರನ್ನ ಹೊಂದಿಸೋಕೆ ಸೂಚನೆ ಕೊಟ್ಟಿತ್ತು. ಆದರೆ ಜಾಮೀನು ಶ್ಯೂರಿಟಿಗೂ ದುಡ್ಡಿಲ್ಲದೆ ಆರೋಪಿಗಳು ಒದ್ದಾಡ್ತಾ ಇದ್ರು. ಈಗ ಜಾಮೀನು ಸಿಕ್ಕ 9 ದಿನಗಳ ಬಳಿಕ ಇವರೆಲ್ಲರೂ ಕೂಡ ಎಲ್ಲ ದುಡ್ಡು ಅಡ್ಜಸ್ಟ್ ಮಾಡಿಕೊಂಡು ಹೊರಗೆ ಬರುವಲ್ಲಿ ಯಶಸ್ವಿಯಾಗಿದ್ದಾರೆ. ಏನು Karnataka ದಲ್ಲಿ ಹಗರಣಗಳ ಆರೋಪಗಳ ಸರಮಾಲೆ ಮುಂದುವರೆದಿದೆ. ಈಗ ರಾಜ್ಯದ ವಿಪಕ್ಷ ನಾಯಕರಾಗಿರೋ ಆರ್ ಅಶೋಕ್ ಮೇಲೆ ಭೂ ಹಗರಣದ ಆರೋಪ ಕೇಳಿಬಂದಿದೆ. ಖುದ್ದು home minister doctor G Parameshwar R Ashok ಅಕ್ರಮ ಮಾಡಿದಾರೆ ನಿವೇಶನಗಳಲ್ಲಿ ಅಂತ ಆರೋಪ ಮಾಡಿ ಕೆಪಿಸಿಸಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ನೋಡಿ ದಾಖಲೆಗಳು ಅಂತ ಕೂಡ ಒಂದಷ್ಟು ತೋರಿಸಿದ್ದಾರೆ. 2024ರ ಅಕ್ಟೋಬರ್ 2 ಇವಾಗ ಪ್ರಧಾನಿ ನರೇಂದ್ರ Modi ಸ್ವಚ್ಛ ಭಾರತ್ ಮಿಷನ್ ಶುರು ಮಾಡಿ 10 ವರ್ಷ ಕಳೀತು. Gandhi Jayantiಯಂದು 10 ವರ್ಷಗಳ ಹಿಂದೆ ಆರಂಭ ಮಾಡಿದ್ರು. ಈ ಪ್ರಯುಕ್ತ ಸುಮಾರು 10,000 ಕೋಟಿ ರೂಪಾಯಿ ಮೌಲ್ಯದ ಸ್ವಚ್ಛತಾ ಯೋಜನೆಯನ್ನ Modi ಈಗ ಅನೌನ್ಸ್ ಮಾಡಿದ್ದಾರೆ. ಈ ವೇಳೆ ಮಾತನಾಡಿದ Modi, ಮಿಷನ್ ಅಮೃತ್ ಅಡಿಯಲ್ಲಿ ವಿವಿಧ ನಗರಗಳಲ್ಲಿ ನೀರು ಮತ್ತು ಒಳಚರಂಡಿ ಸಂಸ್ಕರಣಾ ಘಟಕಗಳ ನಿರ್ಮಾಣ ಆಗುತ್ತೆ ಅಂತ ಹೇಳಿದ್ದಾರೆ. ತ್ಯಾಜ್ಯಗಳಿಂದ ಜೈವಿಕ ಅನಿಲವನ್ನು ಉತ್ಪಾದಿಸುವ ನಮಾಮಿ ಗಂಗೆ ಮತ್ತು ಗೋವರ್ಧನ ಪ್ಲಾಂಟ್ ಇನಿಷಿಯೇಟಿವ್ನಿಂದಾಗಿ ಸ್ವಚ್ಛ ಭಾರತ್ ಮಿಷನ್ ಇನ್ನಷ್ಟು ಎತ್ತರಕ್ಕೆ ಹೋಗುತ್ತೆ ಅಂತ ಹೇಳಿದ್ದಾರೆ. ಸಾವಿರಾರು ವರ್ಷಗಳ ಬಳಿಕ ಈಗ ಭಾರತದ ಇತಿಹಾಸವನ್ನು ತೆಗೆದು ನೋಡಿದಾಗ ಖಂಡಿತವಾಗ್ಲೂ ಕೂಡ ಈ ಸ್ವಚ್ಛ ಭಾರತ್ ಮಿಷನ್ ನೆನಪಾಗೇ ಆಗುತ್ತೆ, ಇತಿಹಾಸದ ಪುಟಗಳಲ್ಲಿ ಇದು ದಾಖಲಾಗುತ್ತೆ. ಇದು ವಿಶ್ವದ ಅತಿ ದೊಡ್ಡ ಯಶಸ್ವಿ ಜನಾಂದೋಲನ ಅಂತ ಹೇಳಿದ್ದಾರೆ. ಅಂದಹಾಗಿದೆ ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲೇ ದೇಶದ ಪ್ರತಿಯೊಂದು ಮನೆಗೂ ಕೂಡ ಟಾಯ್ಲೆಟ್ ನಿರ್ಮಾಣ ಮಾಡೋ ಯೋಜನೆಯನ್ನು ಕೂಡ ಕಳೆದ 10 ವರ್ಷಗಳಲ್ಲಿ ಸರ್ಕಾರ ಹಮ್ಮಿಕೊಂಡಿತ್ತು. ಏನೋ ಪ್ರವಾಹ ಪೀಡಿತ ರಾಜ್ಯಗಳಿಗೀಗ ಕೇಂದ್ರ ಸರ್ಕಾರ ದುಡ್ಡನ್ನು ಬಿಡುಗಡೆ ಮಾಡಿದೆ. ಒಟ್ಟು 14 ಪ್ರವಾಹ ಪೀಡಿತ ರಾಜ್ಯಗಳಿಗೆ 5,858 ಕೋಟಿ ರೂಪಾಯಿ ರಿಲೀಸ್ ಮಾಡಲಾಗಿದೆ. ಮಹಾರಾಷ್ಟ್ರಕ್ಕೆ 1,490 ಕೋಟಿ ರೂಪಾಯಿ, ಆಂಧ್ರ ಪ್ರದೇಶಕ್ಕೆ 1,036 ಕೋಟಿ, ಅಸ್ಸಾಂಗೆ 716 ಕೋಟಿ, ಬಿಹಾರಕ್ಕೆ 650 ಕೋಟಿ ರೂಪಾಯಿ, ಗುಜರಾತ್ಗೆ 600 ಕೋಟಿ ರೂಪಾಯಿ, ಹಿಮಾಚಲ ಪ್ರದೇಶಕ್ಕೆ 189 ಕೋಟಿ, ಕೇರಳಕ್ಕೆ 145 ಕೋಟಿ, ಮಣಿಪುರಕ್ಕೆ 50 ಕೋಟಿ, ಮಿಜೋರಾಂಗೆ 21 ಕೋಟಿ, ನಾಗಾಲ್ಯಾಂಡ್ಗೆ 19, ಸಿಕ್ಕಿಂಗೆ 23, ತೆಲಂಗಾಣಕ್ಕೆ 416 ಕೋಟಿ, ತ್ರಿಪುರಾಗೆ 25 ಕೋಟಿ, ಪಶ್ಚಿಮ ಬಂಗಾಳಕ್ಕೆ 468 ಕೋಟಿ ರೂಪಾಯಿ ಈ ರೀತಿ ದುಡ್ಡನ್ನು ರಿಲೀಸ್ ಮಾಡಲಾಗಿದೆ ಅಂತ ಕೇಂದ್ರ ಗೃಹ ಸಚಿವಾಲಯ ಮಾಹಿತಿ ಕೊಟ್ಟಿದೆ. ಮಹತ್ವದ ಬೆಳವಣಿಗೆಯಲ್ಲಿ ತಮಿಳುನಾಡಿನಲ್ಲಿ RSS ಪಥಸಂಚಲನಕ್ಕೆ ಅನುಮತಿ ಕೊಡುವಂತೆ ಮದ್ರಾಸ್ ಹೈಕೋರ್ಟ್ ತಮಿಳುನಾಡು ಪೊಲೀಸ್ ಹಾಗೂ ಅಲ್ಲಿನ ಸರ್ಕಾರಕ್ಕೆ ಈಗ ಆದೇಶವನ್ನು ಕೊಟ್ಟಿದೆ. ಕಳೆದ ವರ್ಷ RSS ಪಥಸಂಚಲನ ನಡೆಸೋಕೆ ಖುದ್ದು ಸುಪ್ರೀಂ ಕೋರ್ಟ್ ಅನುಮತಿ ಕೊಟ್ಟಿತ್ತು. ಹೀಗಿರುವಾಗ ಪಥಸಂಚಲನಕ್ಕೆ ಯಾಕೆ ಅನುಮತಿ ಕೊಡೋಕೆ ನಿರಾಕರಿಸಿದ್ದೀರಿ ಅಂತ ಕೋರ್ಟ್ ತಮಿಳುನಾಡು ಪೊಲೀಸರನ್ನ ಪ್ರಶ್ನೆ ಮಾಡಿದೆ. ಅಂದಹಾಗೆ ತಮಿಳುನಾಡಿನ ಒಟ್ಟು 58 ಸ್ಥಳಗಳಲ್ಲಿ ಅಕ್ಟೋಬರ್ 6ನೇ ತಾರೀಕು RSS ಪಥಸಂಚಲನವನ್ನು ಹಮ್ಮಿಕೊಂಡಿದೆ. ಇದಕ್ಕೆ ಅನುಮತಿ ಕೊಡೋಕೆ ತಮಿಳುನಾಡು DMK ಸರ್ಕಾರ ನಿರಾಕರಿಸಿತ್ತು, ಸ್ಟಾಲಿನ್ ಸರ್ಕಾರ. ಹೀಗಾಗಿ RSS ನಾಯಕರು ಈ ಸಂಬಂಧ ಮದ್ರಾಸ್ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಇದರ ವಿಚಾರಣೆ ನಡೆಸಿದ ಕೋರ್ಟ್ ಈ ರೀತಿ ನಿರ್ದೇಶನಗಳನ್ನು ಕೊಟ್ಟಿದೆ. ಮಹಾರಾಷ್ಟ್ರದ ಪುಣೆಯಲ್ಲಿ ಪ್ರೈವೇಟ್ ಹೆಲಿಕಾಪ್ಟರ್ ಒಂದು ಕ್ರ್ಯಾಶ್ ಆಗಿ ಕನಿಷ್ಠ 3 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ದಿಲ್ಲಿಯ ಹೆರಿಟೇಜ್ ಏವಿಯೇಷನ್ ಕಂಪನಿಗೆ ಸೇರಿದ ಈ ಹೆಲಿಕಾಪ್ಟರ್ ಪುಣೆಯಿಂದ ಮಹಾರಾಷ್ಟ್ರದ ಬೀಡ್ ನಗರದಲ್ಲಿರೋ NCP ನಾಯಕ ಸುನಿಲ್ ತತ್ಕರೆರನ್ನ ಪಿಕಪ್ ಮಾಡೋಕೆ ಹೋಗ್ತಿದ್ದ ವೇಳೆ ಈ ಘಟನೆಯಾಗಿದೆ.
ಟೇಕ್ ಆಫ್ ಆದ ಜಸ್ಟ್ 5 ನಿಮಿಷಕ್ಕೆ ದುರಂತ ಉಂಟಾಗಿದೆ. ಹವಾಮಾನ ವೈಪರೀತ್ಯದಿಂದಾಗಿ ಈ ದುರ್ಘಟನೆ ಆಗಿರಬಹುದು ಅಂತ ಪ್ರಾಥಮಿಕ ಮಾಹಿತಿಗಳು ಈಗ ಲಭ್ಯ ಆಗ್ತಾ ಇದೆ. ಚುನಾವಣಾ ತಂತ್ರಜ್ಞ ಪ್ರಶಾಂತ್ ಕಿಶೋರ್ ಇದೀಗ ಅಧಿಕೃತವಾಗಿ ಹೊಸ ರಾಜಕೀಯ ಪಕ್ಷವನ್ನ ಲಾಂಚ್ ಮಾಡಿದ್ದಾರೆ. ಬಿಹಾರದ ಪಾಟ್ನಾದಲ್ಲಿ ಜನ್ ಸುರಾಜ್ ಅನ್ನೋ ರಾಜಕೀಯ ಪಕ್ಷವನ್ನ ಘೋಷಿಸಿದ್ದಾರೆ. ಈ ಪಕ್ಷ ಕಳೆದೆರಡು ವರ್ಷಗಳಿಂದ ಆಕ್ಟಿವ್ ಆಗಿತ್ತು. ಇತ್ತೀಚೆಗಷ್ಟೇ ಇದಕ್ಕೆ ಚುನಾವಣಾ ಆಯೋಗದ ಒಪ್ಪಿಗೆ ಕೂಡ ಸಿಕ್ಕಿದೆ ಅಂತ ಹೇಳಿದ್ದಾರೆ. ಮುಂದಿನ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲ ಕ್ಷೇತ್ರಗಳಿಂದಲೂ ಸ್ಪರ್ಧೆ ಮಾಡ್ತೀವಿ, ದೊಡ್ಡ ಇಂಪ್ಯಾಕ್ಟ್ ಮಾಡ್ತೀವಿ ಅಂತ ಪಾರ್ಟಿ ರೆಡಿ ಆಗ್ತಾ ಇದೆ, ಈ ಪ್ರಶಾಂತ್ ಕಿಶೋರ್ ಪಾರ್ಟಿ. ಕಲ್ಕತ್ತಾ ಡಾಕ್ಟರ್ ಅತ್ಯಾಚಾರ ಹತ್ಯೆ ಸಂಬಂಧ ಪ್ರತಿಭಟನೆ ಮಾಡ್ತಾ ಇದ್ದ ಜೂನಿಯರ್ ಡಾಕ್ಟರ್ಗಳು ತಮ್ಮ ಒಂದಿಷ್ಟು ಡಿಮಾಂಡ್ಗಳನ್ನು ಮುಂದಿಟ್ಟು ಪ್ರತಿಭಟನೆಯನ್ನ ಶುರು ಮಾಡಿದ್ದಾರೆ. ಈ ಪ್ರತಿಭಟನೆ ವೇಳೆ ಕೆಲವರು ದುರ್ವರ್ತನೆ ತೋರಿದ್ದಾರೆ, ಬೇರೆ ಏನೇನೋ ಮಾತಾಡೋಕೆ ಶುರು ಮಾಡಿದ್ದಾರೆ. ಕಾಶ್ಮೀರ್ ಮಾಂಗೆ ಆಜಾದಿ ಅಥವಾ ಕಾಶ್ಮೀರಕ್ಕೆ ಸ್ವಾತಂತ್ರ್ಯ ಬೇಕು ಅಂತ ಘೋಷಣೆ ಕೂಗಲಾಗಿದೆ. ಈ ವಿಡಿಯೋ ವೈರಲ್ ಆಗಿ ಭಾರಿ ವಿವಾದಕ್ಕೆ ಕಾರಣ ಆಗಿದೆ. ಈ ಸಂಬಂಧ ಕಲ್ಕತ್ತಾ ಪೊಲೀಸರು ಕೇಸ್ ಹಾಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಈ ಬಗ್ಗೆ ರಿಪೋರ್ಟ್ ಕೊಡಿ ಅಂತ ಕೇಂದ್ರ ಸರ್ಕಾರ ಇದೀಗ ಬಂಗಾಳ ಸರ್ಕಾರದ ಬಳಿ ಕೇಳಿದೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿ ಥರ ನಿಮಗೆ ತಲುಪಿಸುವ ಪ್ರಯತ್ನವನ್ನ ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa.comನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.